ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ. ಅಷ್ಟದಳ ಪದ್ಮ ಬರೆದು ಅದಕ್ಕೆ ಗಣೇಶನ ರಂಗೋಲಿ ಅಲಂಕಾರ ಹಾಕೀನಿ. ಅದ್ರ ಮೇಲೆ ಮತ್ತು ಲಕ್ಷ್ಮೀ ಹೃದಯ ಕಮಲ ಬರೆದು ಅಲಂಕಾರ ಹಾಕೀನಿ. ಇವತ್ತು ನಿನ್ನೆ ಎಲ್ಲ ಗಣೇಶ ರಂಗೋಲಿ ಅಲಂಕಾರನೇ ಹಾಕಿ ತೋರಿಸ್ತಾ ಹೀನಲ್ಲ. ಸಂಕಷ್ಟಹರ ಚತುರ್ಥಿಗೆ ರಂಗೋಲಿ ಹಾಕೋದು ಅನುಕೂಲ ಆಗಲ್ದ ದಿವಸ ಇದ್ದಿತ್ತು. ಅದಕ್ಕೆ ನಿನ್ನೆ ಇವತ್ತು ಎರಡು ದಿವಸ ಗಣೇಶ ರಂಗೋಲಿ ಅಲಂಕಾರ ಬರೆದು ಪೂಜೆ ಮಾಡ್ಕೊಂಡಿನಿ. ಪ್ರತಿ ದಿವಸ ವಿಶೇಷ ಒಂದು ರಂಗೋಲಿ ಹಾಕಿ ತೋರಿಸ್ತಾ ಏನಲ್ಲ, ಇವತ್ತು ಕೂಡ ಗಣೇಶ ರಂಗೋಲಿ ಅಲಂಕಾರನೇ ಹಾಕಿ ಇದೆಲ್ಲ ರಂಗೋಲಿ ಅಲಂಕಾರ ಆಗಿಂದ ಸಂಜೆಗೆ ದೀಪಾರಾಧನೆ ಮಾಡ್ಕೊತೀನಿ. ಪ್ರತಿದಿನ ಒಂದು ವಿಶೇಷ ರಂಗೋಲಿನೇ ಹಾಕ್ತೀನಲ್ಲ. ಇವತ್ತು ಬುಧವಾರ ಗಣೇಶನ ರಂಗೋಲಿ ಅಲಂಕಾರ ಹಾಕಿ ತೋರಿಸ್ತಾ ಇದ್ದೀನಿ. ಅಷ್ಟದಳ ಪದ್ಮ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಅದೇ ರೀತಿಯಲ್ಲಿ ಹಾಕಿ ಅರಿಶಿನಲಿಂತ ದೇವ್ರನ್ನ ಅಲಂಕಾರ ಇದ್ರಾಗ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಇದೆಲ್ಲ ಆಗಿಂದ ಲಕ್ಷ್ಮೀ ಹೃದಯ ಕಮಲ ಅಂತ ಹೇಳಿ ಗಣೇಶಗ ಈ ರಂಗೋಲಿನ ಕೂಡ ಅಲಂಕಾರ ಹಾಕೀನಿ. ರಂಗೋಲಿ ಅಲಂಕಾರ ಎಷ್ಟು ಹಾಕಿದರೆ ಕೂಡ ಕಡಿಮೆನೇ ಅನ್ನಿಸ್ತದಲ್ಲ. ಈ ರಂಗೋಲಿ ಲಕ್ಷ್ಮೀ ಗಣಪತಿ ಇಬ್ಬರು ಒಂದೇ ರಂಗೋಲಿಯಲ್ಲಿ ಕೂತಂಗ ಬಂದದಲ್ಲ ರಂಗೋಲಿ ಅಲಂಕಾರ. ನೀವೆಲ್ಲರೂ ಕೂಡ ಈ ರಂಗೋಲಿನ ಪ್ರತಿಯೊಂದು ದಿವಸ ಅಲಂಕಾರ ರಂಗೋಲಿ ಹಾಕ್ಯಬಹುದು. ಇವತ್ತನೇ ಹಾಕಬೇಕಂತ ಏನಿಲ್ಲ, ನಾಳೆಗೆ ಕೂಡ ಈ ರಂಗೋಲಿ ಹಾಕಬಹುದು. ಮುಂಚೆನೇ ರಂಗೋಲಿ ಹಾಕಿ ತೋರಿಸ್ಲಿಕ್ಕೆ ಅನುಕೂಲ ಆಗಿಲ್ಲ. ಇವತ್ತ ಈ ರಂಗೋಲಿ ಹಾಕ್ಕೊಂಡಿನಿ, ಅದ್ರ ಜೊತೆಗೆ ನಿಮಗೆ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಇಷ್ಟ ಅನಿಸಿದ್ರೆ ಮಾತ್ರ ನೀವು ಕೂಡ ಪ್ರತಿಯೊಂದು ದಿವಸ ಈ ರಂಗೋಲಿ ಹಾಕ್ಯಬಹುದು. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಶನಂಘ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಪ್ರಕಾಶಿಸನು ದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ. ನೀಸಲಹು ಸಜ್ಜನರ ವೇದ ವ್ಯಾಸ ಕರುಣಾಪಾತ್ರ ಮಹದಾಕಾಶಪತಿ ಕರುಣಾಳು ಕೈಪಿಡಿದೆಮ್ಮನುದ್ಧರಿಸು. ಏಕದಂತ ಇಧೇಂದ್ರ ಮುಖ ಚಾಮೀಕರ ಕೃತಭೂಷಣಾಂಗ ಕೃಪಾ ಕಟಾಕ್ಷದಿ ನೋಡು ವಿಜ್ಞಾಪಿಸುವೆ ನಿನಿತೆಂದು.
ನೋಕನೀಯನ ತುತಿಸುತಿಪ್ಪ ವಿವೇಕಿಗಳ ಸಹವಾಸ ಸುಖಗಳ ನೀ ಕರುಣಿಸುವುದೆಮಗೆ ಸಂತತ ಪರಮ ಕರುಣದಲ್ಲಿ. ವಿಘ್ನರಾಜನೆ ದುರ್ವಿಷಯದೊಳು ಮಗ್ನವಾಗಿಹ ಮನವ ಮಹದೋಷಘ್ನನಂಘ್ರಿ ಸರೋಜಯುಗಳದಿ ಭಕ್ತಿಪೂರ್ವಕದಿ. ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳೆಗಾನಂಜೆ ಗುರುವರ ಭಗ್ನ ಗೈಸೆನ್ನವ ಗುಣಗಳನ್ನು ಪ್ರತಿ ದಿವಸದಲ್ಲಿ. ಧನಪ ವಿಶ್ವಕ್ಸೇನ ವೈದ್ಯಾಶ್ವಿನಿಗಳಿಗೆ ಸರಿಯನಿಪ ಷಣ್ಮುಖನನುಜ ಶೇಷ ಶತಸ್ಥ ದೇವೋತ್ತಮ ವಿಯದ್ಗಂಗಾ. ವಿನುತ ವಿಶ್ವೋಪಾಸಕನೆ ಸನ್ಮನದಿ ವಿಜ್ಞಾಪಿಸುವೆ ಲಕುಮೀವನಿತೆಯರಸನ ಭಕ್ತಿ ಜ್ಞಾನವ ಕೊಟ್ಟು ಸಲಹುವುದು. ಚಾರುದೇಷ್ಣಾಹ್ವಯನೆನಿಸಿ ಅವತಾರ ಮಾಡಿದೆ ರುಕ್ಮಿಣಿಯಲಿ ಗೌರಿಯರಸನ ವರದಿ ಉದ್ಧಟರಾದ ರಾಕ್ಷಸರ. ಶೌರ್ಯಾಜ್ಞದಿ ಸಂಹರಿಸಿ ಭೂಭಾರವಿಳುಹಿದ ಕರುಣಿ ತ್ವತ್ಪಾದಾರವಿಂದಕ್ಕೆ ನಮಿಪೆ ಕರುಣಿಪುದೆ ಮಗೆ ಸನ್ಮತಿಯ. ಶೂರ್ಪಕರ್ಣದ್ವಯ ವಿಜಿತ ಕಂದರ್ಪಶರ ಉದಿತಾರ್ಕ ಸನ್ನಿಭ ಸರ್ಪವರ ಕಟಿಸೂತ್ರ ವೈಕೃತ ಗಾತ್ರ ಸುಚರಿತ್ರ. ಸ್ವರ್ಪಿತಾಂಕುಶಪಾಶಕರ ಖಳದರ್ಪ ಭಂಜನ ಕರ್ಮ ಸಾಕ್ಷಿಗತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಖೇಶ ಪರಮ ಸುಭಕ್ತಿ ಪೂರ್ವಕ ವ್ಯಾಸಕೃತ ಗ್ರಂಥಗಳ ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯು ಲೋಕದೊಳು. ಪಾಶಪಾಣಿಯ ಪ್ರಾರ್ಥಿಸುವೆನುಪದೇಶಿಸೆ ನಗದರರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡಿ ಪ್ರತಿದಿನದಿ. ಶ್ರೀಶನತಿ ನಿರ್ಮಲ ಸುನಾಭಿ ದೇಶವಸ್ಥಿತ ರಕ್ತ ಶ್ರೀಗಂಧಾ ಸುಶೋಭಿತ ಗಾತ್ರ ಲೋಕ ಪವಿತ್ರ ಸುರಮಿತ್ರ. ಮೂಷಕಾಸುರವಹನ ಪ್ರಾಣಾವೇಶಯುತ ಪ್ರಖ್ಯಾತ ಪ್ರಭು ಪೂರೈಸು ಭಕ್ತರು ಬೇಡಿದಿಷ್ಟಾರ್ಥಗಳ ಪ್ರತಿದಿನದಿ. ಶಂಕರಾತ್ಮಜ ದೈತ್ಯರಿಗತಿ ಭಯಂಕರ ಗತಿ.
ರಂಗೋಲಿ ಜೊತೆಗೆ ಇವತ್ತು ಮೋದಕ ಬತ್ತಿ ತಯಾರಿ ವಿಧಾನ ಕೂಡ ತೋರಿಸ್ತೀನಿ. ಸಂಜೆಗೆ ಹಿಂಗೆ ಮೋದಕ ಬತ್ತಿ ತಯಾರಿ ಮಾಡಿ ದೀಪಾರಾಧನೆ ಮಾಡ್ಕೆಮು ಅಂತ ಹೇಳಿ ಹಾಗೆ ನಿಮಗೆ ಕೂಡ ತಯಾರಿ ವಿಧಾನ ತೋರಿಸ್ತೀನಿ. ಈಸಿ ಇದು ಬತ್ತಿ ಮಾಡುವ ವಿಧಾನ.
ಈ ಹತ್ತಿ ಆಲ್ರೆಡಿ ನಾನು ತೋರಿಸಿನಲ್ಲ, ಪೂಜಾ ಸ್ಟೋರ್ದಾಗ ತಂದ್ಕೊಂಡಿನಿ ಅಂಥೇಳಿ. ಈ ರೀತಿಯಲ್ಲಿ ಮಾಡಲಿಕ್ಕೆ ಕೈಲಿಂತ ಕಷ್ಟ ಅಲ್ಲ, ಅದಕ್ಕೆ ಹೊರಗಿಂತ ತಂದ್ಕೊಂಡಿನಿ. ನೀವು ಕೂಡ ಟ್ರೈ ಮಾಡಿರಿ, ನಿಮ್ಗೆ ಹತ್ತಿರದಲ್ಲಿ ಇದ್ದು ಪೂಜಾ ಸ್ಟೋರ್ದಾಗ ಈ ರೀತಿಯಲ್ಲಿ ಇದ್ದದ್ದು ಪ್ರಯತ್ನ ಮಾಡಿರಿ, ಸಿಗ್ತದ. ಈ ರೀತಿ ಬತ್ತಿ ಮಾತ್ರನೇ ಮೋದಕ ಶೇಪು ಈಸಿಯಾಗಿ ಬರ್ತದ. ಈ ಹತ್ತಿನ ನಾವು ಈಗ ಹತ್ತು ಎಳೆ ತಗೋಬೇಕು, ಇಪ್ಪತ್ತೊಂದು ಎಳೆ ತಗೋಬೇಕು. ಆದರೆ ಎರಡು ಬಾರಿ ಹತ್ತು ಹತ್ತು ಎಳೆ ಎರಡು ತಂಡ ತಗೊಂಡು ಎರಡನ್ನ ಜಾಯಿಂಟ್ ಮಾಡ್ಕೋಬೇಕು. ವಿಡಿಯೋದಾಗ ನೋಡ್ರಿ, ನಮ್ಮ ಕೈ ಬೊಟ್ಟಷ್ಟು ಹೈಟ್ ತಗೊಂಡು ಈಗ ಹತ್ತು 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 ಎಳೆ ಎರಡು ತಂಡ ತಗೊಂಡಿನಿ. ಇದನ್ನು ಜಾಯಿಂಟ್ ಮಾಡ್ಕೊಂಬಣ. ಈಗ ಇನ್ನೂ ಒಂದು ಹತ್ತಿ ತಗೊಂಡು ಇದಕ್ಕೆ ಜಾಯಿಂಟ್ ಮಾಡ್ಕೊಂಬಣ. ಅಷ್ಟು ಇಪ್ಪತ್ತೊಂದು ಬತ್ತಿ ಆಗ್ತವ, ಎಲ್ಲ ಕಲಿತು ಇಪ್ಪತ್ತೊಂದು ಆಗಬೇಕು. ಎಲ್ಲ ಕಲಿತು ಇಪ್ಪತ್ತೊಂದು ಬತ್ತಿ ಮಾಡ್ಕೊಂಡು ಮೋದಕ ರೂಪದಲ್ಲಿ ಹತ್ತಿ ತಯಾರು ಮಾಡ್ಕೊಂಬಣ. ವಿಡಿಯೋದಾಗ ನೋಡ್ತಾ ಇರಲ್ಲ, ಜಾಯಿಂಟ್ ಮಾಡೋದು ಈಸಿಯಾಗಿ ವಿಡಿಯೋದಾಗ ತೋರಿಸಿದಂಗೆ ಜಾಯಿಂಟ್ ಮಾಡ್ಕೇರಿ. ಈಗ ಕೊನೆಗಳನ್ನ ಒಟ್ಟಿಗೆ ಒಂದೇ ಕಡೆ ಮಾಡ್ಕೊಂಡು ದೀಪಾರಾಧನೆ ಮಾಡ್ಕೊಲಿಕ್ಕೆ ಹೂಬತ್ತಿ ನಿಚಾರೆ ತಯಾರು ಮಾಡ್ಕೊಂಬಣ. ವಿಡಿಯೋದಾಗ ನೋಡ್ರಿ, ಮೋದಕ ರೂಪ ಬರಬೇಕು. ಎಲ್ಲ ಕಲಿತು ನಾಲ್ಕು ಕಡೆ ಬತ್ತಿನ ಮೋದಕ ರೂಪದಲ್ಲಿ ತಂದುಕೊಂಡು ಎಕ್ಸ್ಟ್ರಾ ಇದ್ದ ಬತ್ತಿನ ಒಳಿಕೆ ಹಾಕಬೇಕು. ಈಗ ಮೋದಕ ರೂಪ ಬಂದದಲ್ಲ, ಇದಕ್ಕೆ ಹೂಬತ್ತಿ ಮೇಲೆ ದೀಪಾರಾಧನೆ ಮಾಡ್ಕೊಲಿಕ್ಕೆ ಸ್ವಲ್ಪ ಹೂಬತ್ತಿ ಆಕಾರದಲ್ಲಿ ಸ್ವಲ್ಪ ಹಸಿ ಹಾಲನ್ನು ಹಚ್ಚಿ ಹೂಬತ್ತಿ ತಯಾರು ಮಾಡ್ಕೊಂಬಣ. ಸ್ವಲ್ಪ ಹತ್ತಿ ತಗೊಂಡು ಮುಂದೆ ಹೆಚ್ಚಿಗೆ ಜಾಯಿಂಟ್ ಮಾಡೋ ಅವಸರ ಇಲ್ಲ, ಸ್ವಲ್ಪ ಜಾಯಿಂಟ್ ಮಾಡ್ಕೋಬೇಕು ಹತ್ತಿನ. ನೋಡಿರಲ್ಲ, ಮೋದಕ ಬತ್ತಿ ಈಸಿಯಾಗಿ ಈ ರೀತಿಯಲ್ಲಿ ಮಾಡ್ಕೊಂಡಿನಿ. ನಿಮಗೂ ಇಷ್ಟ ಆದರೆ ಈ ಬತ್ತಿನ ನೀವು ಕೂಡ ವಿಶೇಷ ದಿನಗಳಿಗೆ ದೀಪಾರಾಧನೆ ಮಾಡ್ಕೋಬೋದು. ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿರಿ ಮಾಡಲಿಕ್ಕೆ. ಒಂದು ಎರಡು ಗಂಟೆ ತುಪ್ಪದಾಗ ನೆನೆ ಇಟ್ಕೊಂಡು ದೀಪಾರಾಧನೆ ಮಾಡ್ಕೊಂಡ್ರೆ ಹೆಚ್ಚೊತ್ತು ಬೆಳಗುತ್ತದ.
ಮೊದಲೇ ನೀಲಂಜನಿದಾಗ ತುಪ್ಪ ಹಾಕಿಟ್ಟು ಈಗ ಮೋದಕ ಬತ್ತಿನ ನೆನೆಸ್ತಾ ಇದೀನಿ. ಆಗಿಂದ ಮತ್ತೆ ಮೇಲೆ ತುಪ್ಪ ಹಾಕ್ಯಂಡ್ರೆ ಒಂದೆರಡು ಗಂಟೆ ನೆನೆ ಇಟ್ಕೊಂಡ್ರೆ ದೀಪ ಹೆಚ್ಚೊತ್ತು ಬೆಳಗುತ್ತದ. ಸಂಜೆ ಹಚ್ಚಲಿಕ್ಕೆ ಈಗನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ನಿಮ್ಮೆಲ್ಲರಿಗೆ ರಂಗೋಲಿ ಮತ್ತು ಬತ್ತಿ ಮಾಡುವ ವಿಧಾನ ಕೂಡ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಮಾತ್ರ ಎಲ್ಲರೂ ಬತ್ತಿನೂ ಪ್ರಯತ್ನ ಮಾಡಿರಿ, ಹಾಗೆ ರಂಗೋಲಿ ಕೂಡ ಹಾಕುವ ಪ್ರಯತ್ನ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಿತ್ಯ ಮಂಗಳ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ನಿಯಮನ ಜ್ಞಾನತ್ರಯಪ್ರದ ಬಂಧ ಮೋಚಕ ಸುಮನಸಾಸುರರ ಚಿತ್ತವೃತ್ತಿಗಳಂತೆ ನಡೆವ ಪ್ರಮತ್ತನಲ್ಲ ಸುಹೃಜ್ಜನಾಪ್ತನ ನಿತ್ಯದಲ್ಲಿ ನೆನೆ ನೆನೆದು ಸುಖಿಸುವ ಭಾಗ್ಯ ಕರುಣಿಪುದು. ಪಂಚಭೇದ ಜ್ಞಾನವರುಪು ವಿರಿಂಚಿ ಜನಕನ ತೋರು ಮನದಲ್ಲಿ ವಾಂಛಿತಪ್ರದ ಒಲುಮೆಯಿಂದಲಿ ದಾಸನೆಂದರಿದು. ಪಂಚವಕ್ತ್ರನ ತನಯ ಭವದೊಳು ವಂಚಿಸದೆ ಸಂತೈಸು ವಿಷಯದಿ ಸಂಚರಿಸದಂದದಲ್ಲಿ ಮಾಡು ಮನಾದಿಕರಣಗಳ. ಏನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜೆ ಲಕುಮಿ ಪ್ರಾಣಪತಿ ತತ್ವೇಶರಿಂದೊಡಗೂಡಿ ಗುಣಕಾರ್ಯ.